ದಾಂಡೇಲಿಯ ಹಾರ್ನ್ಬಿಲ್ ಸಭಾಭವನದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಅರಣ್ಯ ಬೆಂಕಿ ನಿರ್ವಹಣೆ ಮತ್ತು ತಡೆಗಟ್ಟುವ ವಿಧಾನಗಳ ಬಗ್ಗೆ ಕಾರ್ಯಾಗಾರ. ದಾಂಡೇಲಿ ನಗರದ ಟಿಂಬರ್ ಡಿಪೋ ಹತ್ತಿರದಲ್ಲಿರುವ ಹಾರ್ನ್ಬಿಲ್ ಸಭಾಭವನದಲ್ಲಿ ಅರಣ್ಯ ಬೆಂಕಿ ನಿರ್ವಹಣೆ ಮತ್ತು ತಡೆಗಟ್ಟುವ ವಿಧಾನಗಳ ಬಗ್ಗೆ ಹಳಿಯಾಳ ಉಪವಿಭಾಗದ ಅರಣ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗಾಗಿ ಹಮ್ಮಿಕೊಂಡಿದ್ದ ಕಾರ್ಯಾಗಾರವು ಇಂದು ಸೋಮವಾರ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಕಾರ್ಯಾಗಾರದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಕೆನರಾ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿಯವರು, ಬೇಸಿಗೆ ಸಮಯದಲ್ಲಿ ಅಗ್ನಿ ಅವಘಡಗಳಂತಹ ಘಟನೆಗಳಿಂದ ಅರಣ್ಯ ಹಾಗೂ ವನ್ಯ ಸಂಪತ್ತು ನಾಶವಾಗುತ್ತಿರುವುದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪರಿಹಾರೋಪಾಯಗಳ ಬಗ್ಗೆ ವಿಶೇಷವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ವಿಶೇಷವಾದ ಅರಿವಿರಬೇಕು. ಅರಣ್ಯ ಹಾಗೂ ವನ್ಯ ಸಂಪತ್ತು ಉಳಿದರೆ ನಾವು. ಈ ನಿಟ್ಟಿನಲ್ಲಿ ಅರಣ್ಯ ಸಂರಕ್ಷಣೆಗಾಗಿ ಅರಣ್ಯ ಇಲಾಖೆ ವಿಶೇಷ ಮುತುವರ್ಜಿಯನ್ನು ವಹಿಸಿ ಕೆಲಸ ನಿರ್ವಹಿಸುತ್ತಿದೆ. ಬೆಂಕಿಯಿಂದ ಅರಣ್ಯ ನಾಶವಾಗಬಾರದು. ಈ ನಿಟ್ಟಿನಲ್ಲಿ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕೈಗೊಳ್ಳಬೇಕೆಂದು ಕರೆ ನೀಡಿದರು. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಿಎಚ್ ಬಾಲಚಂದ್ರ ಅವರು ಮಾತನಾಡುತ್ತಾ, ಅರಣ್ಯ ಬೆಂಕಿ ನಿರ್ವಹಣೆ ಮತ್ತು ತಡೆಗಟ್ಟುವ ವಿಧಾನಗಳ ಬಗ್ಗೆ ಸಮಗ್ರ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಂಕಿಯಿಂದ ಅರಣ್ಯವನ್ನು ರಕ್ಷಣೆ ಮಾಡಲು ಈ ಕಾರ್ಯಾಗಾರ ಪ್ರೇರಣೆಯಾಗಲಿ ಎಂದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಯಲ್ಲಾಪುರದ ಅಗ್ನಿಶಾಮಕ ದಳದ ಅಧಿಕಾರಿ ಶಂಕರ್ ಅಂಗಡಿಯವರು ಬೆಂಕಿ ನಂದಿಸುವಿಕೆಯ ವಿಧಾನಗಳು ಮತ್ತು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಹಾಗೂ ಕ್ಷೇತ್ರ ಆರೋಗ್ಯಾಧಿಕಾರಿ ಡಾಕ್ಟರ್ ರೂಪಾ ಅವರು ಬೆಂಕಿ ನಂದಿಸುವ ಸಂದರ್ಭದಲ್ಲಿ ಗಾಯ ನೋವುಗಳಾದಾಗ ಪ್ರಥಮ ಚಿಕಿತ್ಸೆಯನ್ನು ನೀಡುವ ವಿಧಾನದ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಜಿಕೆ ಶೇಟ್, ಕೆಡಿ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಜಿಕೆ ಶೇಟ್ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ವಲಯ ಅರಣ್ಯಾಧಿಕಾರಿಗಳಾದ ಅಪ್ಪಾರಾವ್ ಕಲಶೆಟ್ಟಿ ವಂದಿಸಿದರು. ಬಸವರಾಜ್ ಎಂ ಮತ್ತು ಸಂಗಮೇಶ್ ಪಾಟೀಲ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಹಗುರವಾಗಿರುವಂತಹ ಒಂದು ವಸ್ತುವನ್ನ ಸ್ಪ್ರೇ ಮಾಡಬೇಕು ಅಲ್ವಾ? ಏನೋ ಅದು ಆಯಿಲ್ ಸರ್ಫೇಸ್ ಇರ್ತದಲ್ಲ, ಆ ಸರ್ಫೇಸ್ ಮೇಲೆ ನಾವು ನೊರೆಯನ್ನ ಸ್ಪ್ರೇ ಮಾಡಬೇಕು. ಏನ್ ಮಾಡಬೇಕು? ನೊರೆಯನ್ನ ಸ್ಪ್ರೇ ಮಾಡಿದ್ರೆ ಅಲ್ಲಿ ಏನಾಗ್ತದೆ? ಆಕ್ಸಿಜನ್ ಕಟ್ ಆಗಿಬಿಡ್ತದೆ. ನೀವು ಹೇಳಿದ್ರ ಮತ್ತೆ ಬೆಂಕಿ ಆಗ್ಬೇಕಾದ್ರೆ ಮೂರು ವಸ್ತುಗಳಿರಬೇಕು. ಅದ್ರಲ್ಲಿ ಯಾವ್ದಾದ್ರು ಒಂದು ವಸ್ತುವನ್ನ ತೆಗೆದ್ರೆ ಏನಾಗುತ್ತೆ? ಆಟೋಮೆಟಿಕ್ ಬೆಂಕಿ ಆಗುತ್ತೆ. ಸೊ ಅದಕ್ಕಾಗಿ ನಾವು ಯಾವ್ದಾದ್ರು ಒಂದು ವಸ್ತುವನ್ನ ತೆಗಿಬೇಕು. ಸೊ ಇದರಲ್ಲಿ ನಾವು ಏನ್ ಮಾಡ್ತೇವೆ? ಆಕ್ಸಿಜನ್ ಅನ್ನ ಕಟ್ ಮಾಡ್ತೇವೆ. ಆಯಿಲ್ ಫೈರ್ ಏನ್ ಮಾಡ್ತೇವೆ ನಾವು? ಆಕ್ಸಿಜನ್ ಅನ್ನ ಕಟ್ ಮಾಡಿ ಬೆಂಕಿಯನ್ನ ಆರೋಗ್ಯಕ್ಕೆ ಪ್ರಯತ್ನ ಮಾಡ್ತೀವಿ. ಅರ್ಥ ಆಯ್ತಾ? ಸೊ ಬಿ ಕ್ಲಾಸ್ ಫೈರ್ನ, ಅಂದ್ರೆ ದ್ರವ ಪದಾರ್ಥಗಳಿಗೆ ಆಗುವಂತ ಬೆಂಕಿಯನ್ನು ಯಾವ ತರ ಆರಿಸ್ತೇವೆ ನಾವು ಹಾಗಾದ್ರೆ? ಬ್ಲಾಂಕೆಟಿಂಗ್ ಮೆಥಡ್ ಯೂಸ್ ಮಾಡಿ. ಗೊತ್ತಾಯ್ತಾ? ಎ ಕ್ಲಾಸ್ ಫೈರ್ನ ಯಾವ ರೀತಿ ಆರಿಸ್ತೇವೆ? ಕೂಲಿಂಗ್ ಮೆಥಡ್, ಅಂದ್ರೆ ಆ ವಸ್ತುವಿನಲ್ಲಿರುವಂತಹ ಉಷ್ಣತೆಯನ್ನ ಕಡಿಮೆ ಮಾಡಿ ನಾವು ಬೆಂಕಿಯನ್ನ ಆರಿಸ್ತೇವೆ. ಈ ಒಂದು ವಿಧಾನದಲ್ಲಿ ನಾವು ಆಕ್ಸಿಜನ್ ಅನ್ನ ಕಟ್ ಮಾಡಿ ಬೆಂಕಿಯನ್ನ ಆರಿಸ್ತೇವೆ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಯಾವುದು? Gas fire. ಗೊತ್ತಿದೆ?